ಫ್ರೆಂಡ್ಸ್, ಇವತ್ತು ಮಯೂರ ಸಿಂಹಾಸನದ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರಪಂಚದ ಭವ್ಯ ಮತ್ತು ದುಬಾರಿ ಸಿಂಹಾಸನಗಳಲ್ಲಿ ಮಯೂರ ಸಿಂಹಾಸನವು ಸಹ ಒಂದಾಗಿದೆ. ಈ ಸಿಂಹಾಸನವು ಯಾರ ಕಾಲದಲ್ಲಿ ನಿರ್ಮಾಣವಾಯಿತು ಎಂದರೆ ಮೊಘಲರ ಕಾಲದಲ್ಲಿ ನಿರ್ಮಾಣವಾಯಿತು. ಮಯೂರ ಎಂದ ತಕ್ಷಣ ಮೌರ್ಯರು ಅನ್ನೋ ನೆನಪಾಗುತ್ತೆ, ಆದರೆ ಇದು ನಿರ್ಮಾಣವಾಗಿದ್ದು ಮೊಘಲರ ಕಾಲದಲ್ಲಿ. ಮಯೂರ ಎಂದರೆ ನವಿಲು ಎಂದು ಅರ್ಥ. ಆದರೆ ನವಿಲನ್ನು ಹೊಂದಿರುವ ಸಿಂಹಾಸನವಾದ್ದರಿಂದ ಇದನ್ನು ಮಯೂರ ಸಿಂಹಾಸನ ಎಂದು ಕರೆಯುತ್ತಾರೆ. ಈ ಸಿಂಹಾಸನವು ಮೊಘಲ್ ಚಕ್ರವರ್ತಿ ಶಹಜಹಾನನ ಕಾಲದಲ್ಲಿ ನಿರ್ಮಾಣವಾಯಿತು. ಇದರ ನಿರ್ಮಾಣವಾದ ಕಾಲಾವಧಿ ಎಂದರೆ 1628ರಿಂದ 1658ರ ನಡುವೆ ಈ ಸಿಂಹಾಸನವು ನಿರ್ಮಾಣವಾಯಿತು. ಅಂದರೆ 17ನೇ ಶತಮಾನದಲ್ಲಿ ಈ ಸಿಂಹಾಸನವು ನಿರ್ಮಾಣವಾಯಿತು. ಮೌರ್ಯರಿಗೂ ಮತ್ತು ಈ ಮಯೂರ ಸಿಂಹಾಸನಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಇದು ನಿರ್ಮಾಣವಾಗಿದ್ದು ಮೊಘಲರ ಕಾಲದಲ್ಲಿ ನಿರ್ಮಾಣವಾದಂತಹ ಅತ್ಯಂತ ಬೆಲೆ ಬಾಳುವ ಸಿಂಹಾಸನವಾಗಿದೆ. ಮತ್ತು ಈ ಸಿಂಹಾಸನ ಎಷ್ಟು ಬೆಲೆ ಬಾಳ್ತಿತ್ತು ಮತ್ತು ಏನೇನು ಉಪಯೋಗಿಸಿದ್ರು ಅಂತ ನೋಡೋದಾದರೆ, ಈ ಸಿಂಹಾಸನದ ವೆಚ್ಚವು ಆ ಕಾಲಕ್ಕೆ 1 ಕೋಟಿ ರೂಪಾಯಿ ಆಗಿತ್ತು. ಈ ಸಿಂಹಾಸನ ನಿರ್ಮಾಣದ ವೆಚ್ಚ ಆ ಕಾಲಕ್ಕೆ 1 ಕೋಟಿಯಾಗಿತ್ತು. ಈ ಸಿಂಹಾಸನದ ನಿರ್ಮಾಣಕ್ಕೆ 1 ಕೆಜಿ ಬಂಗಾರ ಚಿನ್ನ, 50,000 ಮಾಣಿಕ್ಯ, ವಜ್ರ, ಪಚ್ಚೆ ಮತ್ತು ಮುತ್ತುಗಳನ್ನು ಬಳಸಲಾಗಿತ್ತು. ಈ ಸಿಂಹಾಸನಕ್ಕೆ ಇಷ್ಟೊಂದು ಬಳಸಲಾಗಿತ್ತು ಎಂಬುದಕ್ಕೆ ಆಧಾರಗಳು ಬೇಕು. ಈ ಸಿಂಹಾಸನಕ್ಕೆ ಪ್ರಮುಖ ಆಧಾರಗಳು ಫ್ರೆಂಚ್ ವ್ಯಾಪಾರಿ ಇರ್ತಾರೆ, ಅವರು ಜೀನ್ ಬ್ಯಾಪ್ಟಿಸ್ಟ್ ಟ್ರವರ್ನಿಯರ್, ಇದನ್ನು ಕಣ್ಣಾರೆ ನೋಡಿದಂತಹ ವ್ಯಾಪಾರಿ ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಮತ್ತು ಮೊಘಲ್ ಇತಿಹಾಸಕಾರ ಅಬ್ದುಲ್ ಹಮೀದ್ ಲಾಹೋರಿ ಸಹ ಇದರ ನಿರ್ಮಾಣದ ವಿವರಣೆಯನ್ನು ಬಾದ್ಶಾ ನಾಮದಲ್ಲಿ ತಿಳಿಸಿದ್ದಾರೆ. ಇದರಿಂದಾಗಿ ಈ ಮಯೂರ ಸಿಂಹಾಸನವು ನಿರ್ಮಾಣವಾಗಿತ್ತು ಎಂಬುದು ತಿಳಿದು ಬರುತ್ತದೆ. ಇವೆರಡು ಆಧಾರಗಳಿಂದ ಈ ಭವ್ಯ ಸಿಂಹಾಸನ ನಿರ್ಮಾಣವಾಗಿತ್ತು ಎಂದು ತಿಳಿಯಲಾಗಿದೆ. ಮತ್ತು ಈ ಸಿಂಹಾಸನ ಏನಾಯಿತು, ಮುಂದೆ ಏನು ಅಂತ ಹೇಳೋದಾದರೆ, ಈ ಸಿಂಹಾಸನವನ್ನು ಪರ್ಷಿಯಾದ ದೊರೆ ನಾದಿರ್ ಶಾ ಭಾರತಕ್ಕೆ ಬಂದು ಭಾರತದಿಂದ ಇದನ್ನು ಹೊತ್ತೊಯ್ತಾನೆ 1739ರಲ್ಲಿ. ಭಾರತದ ದೆಹಲಿಯ ಕೆಂಪು ಕೋಟೆಯಲ್ಲಿರುತ್ತದೆ ಈ ಮಯೂರ ಸಿಂಹಾಸನವನ್ನು. ಇದನ್ನು ತಗೊಂಡೋಗ್ತಾನೆ. ತಗೊಂಡೋದ ನಂತರ ಈ ಸಿಂಹಾಸನ ಏನಾಯಿತು ಎಂಬುದರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆದರೂ ಕೆಲವು ಇತಿಹಾಸಗಾರರು ಹೇಳ್ತಾರೆ ಇದು ನಾಶವಾಗಿದೆ ಅಂತ ಹೇಳ್ತಾರೆ. ಅಂದರೆ ನಮಗೆ ಎಷ್ಟು ಬೇಕೋ ಅಷ್ಟು ಚಿನ್ನವನ್ನು ಆ ಮಯೂರ ಸಿಂಹಾಸನದಿಂದ ಪಡೆದುಕೊಂಡ್ರು, ನಾಶವಾಯಿತು ಅಂತ ಹೇಳ್ತಾರೆ. ಇಷ್ಟು ಮಯೂರ ಸಿಂಹಾಸನದ ಬಗ್ಗೆ ಮಾಹಿತಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.